Harugeri ಬೀರಪ್ಪನ ಮಡ್ಡಿಯಲ್ಲಿ ಇರುವ ಶಾಸಕರ ಕಾರ್ಯಾಲಯದ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ ನೇತೃತ್ವದಲ್ಲಿ ಉಚಿತ ರೇಬಿಸ್ ಲಸಿಕಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ದಿನಾಂಕ ಇಪ್ಪತ್ತೆಂಟು ಈ ಇದೇ ತಿಂಗಳು ಇಪ್ಪತ್ತೆಂಟರಿಂದ ಮುಂದಿನ ತಿಂಗಳು ಇಪ್ಪತ್ತೆಂಟರವರೆಗೆ ಈ ನಾಯಿಗಳಿಗೆ ರೇಬೀಸ್ ಲಸಿಕೆ ಹಾಕತಕ್ಕಂಥ ಕಾರ್ಯಕ್ರಮವನ್ನು ತಾಲೂಕಿನಾದ್ಯಂತ ನಮ್ಮ ಇಲಾಖೆಯ ಎಲ್ಲ ಸಂಸ್ಥೆಗಳಲ್ಲಿ ಉಚಿತವಾಗಿ ರೇಬೀಸ್ ಲಸಿಕೆಯನ್ನು ಹಾಕುವ ಕಾರ್ಯಕ್ರಮವನ್ನು ಇಲಾಖೆ ಹಮ್ಮಿಕೊಂಡಿದೆ. ಇದೆಲ್ಲ ಇದರ ಉಪಯೋಗವನ್ನು ಎಲ್ಲ ಸಾರ್ವಜನಿಕರು ತೆಗೆದುಕೊಳ್ಳಬೇಕಂತ ನಾ ಈ ಮಾಧ್ಯಮದ ಮೂಲಕ ತಿಳಿಸಲು ಇಷ್ಟಪಡ್ತಾ ಇದ್ದೇನೆ. ಈಗ ಗ್ರಾಮ ಪಂಚಾಯತಿಗಳಲ್ಲಿಯೂ ಕೂಡ
ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಅಕ್ಟೋಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಂದು ತಿಂಗಳುಗಳವರೆಗೆ ಉಚಿತವಾಗಿ ಲಸಿಕೆಯನ್ನ ನೀಡಲಾಗುತ್ತದೆ. ರೇಬಿಸ್ ಒಂದು ಅತಿ ಮುಖ್ಯವಾದ ಮಾರಣಾಂತಿಕ ರೋಗವಾಗಿದ್ದು ಸೂಕ್ತ ಮುಂಜಾಗ್ರತವಾಗಿ ಹಾಕಿಸುವುದರಿಂದ ಮಾತ್ರ ತಡೆಗಟ್ಟಬಹುದು. ಜಿಲ್ಲೆಯ ಎಲ್ಲಾ ಪಶು ವೈದ್ಯಕೀಯ ಸಂಸ್ಥೆಗಳಲ್ಲಿ ಉಚಿತವಾಗಿ ಸಾಕು ನಾಯಿ ಹಾಗೂ ಬೆಕ್ಕುಗಳಿಗೆ ರೇಬಿಸ್ ರೋಗಕ್ಕೆ ಲಸಿಕೆಯನ್ನು ಹಾಕಲಾಗುವುದು. ಸಾರ್ವಜನಿಕರು ಸ್ಥಳೀಯ ಪಶು ವೈದ್ಯಾಧಿಕಾರಿಗಳನ್ನ ಸಂಪರ್ಕಿಸಿ ಎಂದು ಆಡಳಿತ ಮುಖ್ಯ ಪಶು ವೈದ್ಯಾಧಿಕಾರಿಗಳು ಡಾಕ್ಟರ್ ಎಂಬಿ ಪಾಟೀಲ್ ತಿಳಿಸಿದರು.
ಸರ್, ಈ ಕಡೆ ತಿರುಗ್ರಿ.
ಆ ನಾಯಿ ತೆಗಿ ಸ್ವಲ್ಪ ಹಿಡಿತದ ಹಿಡ್ಕೊಂಡ್ರಿ. ಬರ್ರಿ ಬರ್ರಿ, ಇನ್ನೊಂದು ಮಾಡ್ರಿ, ಇನ್ನೊಂದು ಕೊಡ್ರಿ. ಸೆಂಟರ್ ತಗೋರಿ, ಸೆಂಟರ್ ತಗೋರಿ. ಹಾಂ, ಒಂದು ಅದಾಯ್ತಾ? ತೊಗೊಂಬರ್ರಿ.
ಅಧ್ಯಕ್ಷರಾದ ಪ್ರದೀಪ ಹಾಲಗುಣಿ, ಆನಂದಗೌಡ ಪಾಟೀಲ್, ವರ್ಧಮಾನ್ ಶಿರಹಟ್ಟಿ, ಭೀಮು ಚೌಗಲ, ಮಾಳು ಹಾಡಕಾರ, ಮುಖ್ಯ ಪಶು ವೈದ್ಯಾಧಿಕಾರಿಗಳು ಹಾರುಗೇರಿ ಡಾಕ್ಟರ್ ಮನೋಹರ್ ಪತ್ತಾರಡ, ಮಹಾವೀರ್ ಕಂಕನವಾಡಿ, ಪ್ರದೀಪ್ ಮುಳಿವಾಡ, ಉಮೇಶ್ ಮಿರ್ಜಿ, ಯಮನಪ್ಪ ನಾಗನೂರ್, ಆನಂದ್ ಕಿಲಾರಿ, ಜಯಶ್ರೀ ತೆರದಾಳೆ, ಜಿತೇಂದ್ರ ಕಂಬಾಳೆ, ಚಿದಾನಂದ ಬೆಳಕೂಡ ಹಾಗೂ ರೈತ ಕಾರ್ಯಕರ್ತರು ಉಪಸ್ಥಿತರಿದ್ದರು. Ramesh Kamble, nine live news, Raybag.